ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಾಡಬಾಂಬ್ ರೀತಿಯ ಬಾಂಬ್ ಸ್ಫೋಟ, ಬಚಾವಾದ ಪತ್ರಕರ್ತರು. ಜೋಯಿಡಾ ತಾಲೂಕಿನ ಹುಡಸಾ ಅರಣ್ಯ ಇಲಾಖೆ ಚೆಕ್ ಪೋಸ್ಟ್ ಬಳಿ ನಾಡಬಾಂಬ್ ರೀತಿಯ ಬಾಂಬ್ ಪತ್ರಕರ್ತರ ಕಾರಿನಡಿ ಸಿಕ್ಕಿ ಸ್ಫೋಟಗೊಂಡ ಘಟನೆ ಮಂಗಳವಾರ ಬೆಳಿಗ್ಗೆ ನಡೆದಿದೆ. ನಾಡಬಾಂಬ್ ರೀತಿಯ ಬಾಂಬ್ ಒಂದು ಹುಡಸಾ ಅರಣ್ಯ ಇಲಾಖೆ ಚೆಕ್ ಪೋಸ್ಟ್ ಬಳಿ ಪತ್ರಕರ್ತರಾದ ಸಂದೇಶ್ ದೇಸಾಯಿ ಹಾಗೂ ಹರೀಶ್ ಭಟ್, ಟಿಕೆ ದೇಸಾಯಿ ಇವರು ತಾಲೂಕಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಕಾರಿನ ಟೈರಿನ ಕೆಳಗೆ ಈ ನಾಡಬಾಂಬ್ ಸಿಕ್ಕಿ ಸ್ಫೋಟಗೊಂಡಿದೆ. ಕಾರ್ ಆಗಿದ್ದರಿಂದ ಯಾವುದೇ ಹಾನಿಯಾಗಲಿಲ್ಲ. ಆದರೆ ಬೈಕ್ ಅಥವಾ ನಡೆದುಕೊಂಡು ಹೋಗುವಾಗ ಇದು ಸ್ಫೋಟಗೊಂಡಿದ್ದರೆ ಜೀವಕ್ಕೆ ಹಾನಿ ಉಂಟಾಗುವುದು ಸಂಭವ ಇತ್ತು ಎನ್ನಲಾಗಿದೆ. ನಾಡಬಾಂಬ್ ಪ್ರಾಣಿ ಸಾಯಿಸಲು, ಮುಖ್ಯವಾಗಿ ಹಂದಿಗಾಗಿ ಸಾಯಿಸಲು ಬಳಸುತ್ತಾರೆ ಎನ್ನುವ ಮಾತುಗಳು ಕೇಳಿಬರುತ್ತಿದೆ. ಬಹಳಷ್ಟು ನಾಡಬಾಂಬ್ ತೆಗೆದುಕೊಂಡು ಹೋಗುವಾಗ ಬಿದ್ದಿದೆಯೇ ಅಥವಾ ಉದ್ದೇಶಪೂರ್ವಕವಾಗಿ ಇಡಲಾಗಿದೆಯೇ ಎಂಬುದು ತನಿಖೆಯ ನಂತರ ತಿಳಿದು ಬರಬೇಕಿದೆ. ತಾಲೂಕಿನಲ್ಲಿ ನಾಡಬಾಂಬ್ ಬಳಕೆ ಹೆಚ್ಚಾಗುತ್ತಿದ್ದು, ಈ ಬಗ್ಗೆ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಹೆಚ್ಚಿನ ಕಾಳಜಿ ವಹಿಸಿ ನಾಡಬಾಂಬ್ ತಯಾರಿಸುವವರ ಮತ್ತು ಬಳಕೆ ಮಾಡುವವರ ವಿರುದ್ಧ ಕ್ರಮ ಕೈಗೊಂಡು ಅಮಾಯಕ ಪ್ರಾಣಿಗಳ ಮತ್ತು ಜನರ ಜೀವ ರಕ್ಷಣೆ ಮಾಡಬೇಕಿದೆ. ಈ ಬಗ್ಗೆ ತಕ್ಷಣ ಸ್ಪಂದಿಸಿದ ಜೋಯಿಡಾ ಪೊಲೀಸ್ ಠಾಣೆಯ PSI Chandrashekhar Harihar, PSI Mahesh Mali, crime PSI Mahadevi Nayakwadi, bomb ಸ್ಕ್ವಾಡ್ನ ಸಾಗರ್ ಇತರರು ಸ್ಥಳಕ್ಕೆ ಧಾವಿಸಿ ಈ ಬಗ್ಗೆ ತನಿಖೆ ನಡೆಸಿದ್ದಾರೆ.
ನಾವು ಗುಂದದಿಂದ ಬೆಳಿಗ್ಗೆ ಇವತ್ತು ಜನಸ್ಪಂದನ ಸಭೆಯ ಸಂಬಂಧ, ಮಾನ್ಯ ಶಾಸಕರ ಸಭೆಯ ಸಂಬಂಧ ನಾವು ನಮ್ಮ ಊರಿಂದ ಜೋಯಿಡಾ ಹೋಗ್ತಾ ಇದ್ದೆವು. ಹೋಗ್ತಾ ಇರುವಾಗ ಇದ್ದಕ್ಕಿದ್ದಂತೆ ನಮ್ಮ ಕಾರ್ನ ಟೈರ್ ಅಡಿಯಲ್ಲಿ ಸೌಂಡ್ ಬಂತು. ಅದನ್ನು ನಾವು ನೋಡುವಾಗ ಒಂದು ನಾಡಬಾಂಬ್ ಥರ ಒಂದು ಇದಿತ್ತು, ಸ್ವಲ್ಪ ಹೊಗೆ ಬಂತು. ಅದನ್ನು ನಾವು ತಕ್ಷಣ ಪೊಲೀಸರಿಗೆ ತಿಳಿಸಿದ್ದೇವೆ. ಅವರು ಬಂದು ತನಿಖೆ ಮಾಡ್ತಾ ಇದ್ದಾರೆ. ಇದು ಸಮಗ್ರ ತನಿಖೆಯಾಗಿ ಯಾರು ಇದನ್ನು ಒಯ್ತಾ ಇದ್ದಾರೆ, ಈ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ತನಿಖೆ ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೇನೆ.